ಎಲ್ಲರಿಗೂ ನಮಸ್ಕಾರ. ಒಂದು ಚಿಕ್ಕ ಇಂಗ್ಲೀಷ್ ಪಾಠವನ್ನು ನೋಡೋಣ. ಇದು ಒಂದು ಸಂಭಾಷಣೆ. ತಿಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾನೆ ಬಸ್ನಲ್ಲಿ. ಕಂಡಕ್ಟರ್ ಕೇಳ್ತಾ ಇದ್ದಾರೆ. ಏನಂತ ಕೇಳ್ತಿದ್ದಾರೆ? "Hello sir, where do you want to go?" ಅಂದರೆ ನೀವು ಎಲ್ಲಿಗೆ ಹೋಗಬೇಕು ಅಥವಾ ನೀನು ಎಲ್ಲಿಗೆ ಹೋಗಬೇಕು ಅಂತ. ತಿಮ್ಮ ಹೇಳ್ದ, "I want to go to Bangalore. I want to go to Bangalore." ನಾನು ಬೆಂಗಳೂರಿಗೆ ಹೋಗಬೇಕು ಅಂತ. ಕಂಡಕ್ಟರ್ ಕೇಳಿದ್ರು, "Okay, get in." Get in ಅಂದರೆ ಹತ್ತಿ ಒಳಗಡೆಗೆ ಅಥವಾ ಬನ್ನಿ ಒಳಗಡೆಗೆ ಅಂತ ಹೇಳ್ಬಿಟ್ಟು. "Do you have money for ticket?" ನಿಮ್ಮ ಹತ್ರ ದುಡ್ಡು ಇದೆಯಾ ಟಿಕೆಟ್ಗೆ? ತಿಮ್ಮ ಹೇಳ್ದ, ಎಸ್, ಹೌದು. ಎಸ್ ಅಂದರೆ ಹೌದು. I have ಅಂದರೆ ನನ್ನ ಬಳಿ ಇದೆ ಅಂತ. "How much is the ticket to Bangalore?" ಎಷ್ಟು ಟಿಕೆಟು ಬೆಂಗಳೂರಿಗೆ? ಕಂಡಕ್ಟರ್ ಹೇಳಿದ್ರು, "It's ₹150 or ₹150." 150 ರೂಪಾಯಿಗಳು ಅಂತ. ತಿಮ್ಮ ಹೇಳ್ದ, "Here it is." Here it is ಅಂದರೆ ಹಾ, ತಗೊಳ್ಳಿ ಅಂತ. ಕಂಡಕ್ಟರ್ ಹೇಳಿದ್ರು, "Thank you. Here your ticket. Here is your ticket." ತಗೊಳ್ಳಿ ನಿಮ್ಮ ಟಿಕೆಟ್ ಅಂತ ಅವ್ರು ಹೇಳಿದ್ರು. ತಿಮ್ಮ ಹೇಳ್ದ, "Thank you sir." Conductor ಕೇಳ್ತಿದ್ದಾರೆ, "Are you new to Bangalore?" ನೀವು ಬೆಂಗಳೂರಿಗೆ ಹೊಸಬರಾ ಅಂತ. ತಿಮ್ಮ ಹೇಳ್ದ, "Yes sir, I am new." ಹೌದು ಸರ್, ನಾನು ಹೊಸಬ. "I came to find a job." ನಾನು ಒಂದು ಕೆಲಸವನ್ನು ಹುಡ್ಕೋದಕ್ಕೆ ಅಂತ ಬಂದೆ ಅಂತ. ಕಂಡಕ್ಟರ್ ಹೇಳಿದ್ರು, "ಹೋ, ಗುಡ್, ಹೌದಾ, ಒಳ್ಳೆಯದು. What kind of job are you looking for?" ಅಂದರೆ ಯಾವ ಥರ ಜಾಬ್ ಹುಡುಕ್ತಾ ಇದ್ದೀರಿ ನೀವು? ಇದನ್ನು ಬರ್ಕೊಳ್ಳಿ, ಬರ್ಕೊಂಡು ಅಭ್ಯಾಸ ಮಾಡಿ ನೋಡಿ. ಚೆನ್ನಾಗಿ ಎಲ್ಲ ಪದಗಳು ಚೆನ್ನಾಗಿ ಮನಸ್ಸಿನಲ್ಲಿ ಕೂತ್ಕೊಂಡ್ಬಿಡುತ್ತೆ. What kind of job you are looking for? ಯಾವ ಥರ ಜಾಬನ್ನು ನೀವು ಹುಡುಕ್ತಾ ಇದ್ದೀರಿ? ತಿಮ್ಮ ಹೇಳ್ದ, "Any small job." ಯಾವುದಾದ್ರೂ ಒಂದು ಚಿಕ್ಕ ಚಿಕ್ಕ ಕೆಲಸ ಆದರೂ ಪರವಾಗಿಲ್ಲ. "But my English is not good." So ನನ್ನ ಇಂಗ್ಲೀಷ್ ಸರಿ ಇಲ್ಲ ಸರ್, ನನಗೆ ಇಂಗ್ಲೀಷ್ ಸರಿಯಾಗಿ ಬರ್ತಾ ಇಲ್ವೇ ಅಂತ ಅವನು ಹೇಳ್ತಿದ್ದಾನೆ. ನಿಮಗೆಲ್ಲರಿಗೂ ಹಾಗೆ ಅನಿಸ್ಬೋದಲ್ವಾ? ಅಭ್ಯಾಸವನ್ನು ಮಾಡಿ, ಬಂದ್ಬಿಡುತ್ತೆ, ಅನುಮಾನ ಬೇಡ. ಕಂಡಕ್ಟರ್ಗೆ ಹೇಳ್ತಿದ್ದಾರೆ, "Don't worry, worry ಮಾಡಬೇಡಿ. You will learn slowly." ಅದರ ಅರ್ಥ ಏನು? ನೀವು ನಿಧಾನವಾಗಿ ಕಲ್ತು ಬಿಡ್ತೀರಿ ಅಥವಾ ಕಲಿತೀರಿ ಅಂತ. ಇದು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಭ್ಯಾಸವನ್ನು ಮಾಡಿ. ನಮಸ್ಕಾರ.